ಎಸ್, ನೀವು KRS ಬಗ್ಗೆ, ಮಂಡ್ಯ ಬಗ್ಗೆ ಮಾತಾಡ್ತಾ ಇದ್ರಿ. ಮಂಡ್ಯದಿಂದಲೇ ಒಬ್ರು ಕರೆ ಮಾಡಿದ್ದಾರೆ, ಮಾತನಾಡಿಸ್ಬಿಡೋಣ. ಸುಜಾತ ಅಂತ ಹೇಳಿ. ನಮಸ್ತೆ ಮಾ.
ಮೇಡಮ್.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಏನಿದೆ?
ಗುರುಜಿ ಹತ್ರ ಮಾತಾಡಬೇಕಿತ್ತು ಮೇಡಮ್.
ಮೇಡಮ್ ನಮಸ್ತೆ, ಹೇಳಿ.
ಹಲೋ, ನಮಸ್ತೆ ಗುರುಜಿ.
ನಮಸ್ತೆ ಮೇಡಮ್, ನಮಸ್ತೆ, ಹೇಳಿ.
ಸರ್, ನಾನು 1.5-2 ವರ್ಷದಿಂದ ಯೂಟ್ಯೂಬಲ್ಲಿ ನಿಮ್ಮ ಪ್ರೋಗ್ರಾಮ್ ನೋಡ್ತಿದ್ದೀನಿ.
ಹಾಂ ಹಾಂ.
ಸೊ ಏನಂದರೆ ಗುರುಜಿ, ನೀವು ಹೇಳ್ದಂಗೆ ನನ್ನ ಕರ್ಮಗಳು ಕಳೆದಿಲ್ವೋ ಏನೋ, ಇನ್ನೂ ನಿಮ್ಮ ಕ್ಲಾಸಸ್ಸಿಗೆ ಬರೋಕೆ ಆಯ್ತಾ ಇಲ್ಲ ನನಗೆ.
ಹ್ಞೂ ಹ್ಞೂ.
ಆದರೆ ನೀವು ಹೇಳ್ಕೊಟ್ಟಿದ್ದನ್ನ ಫಾಲೋ ಮಾಡ್ಕೊಂಡು ಸ್ವಲ್ಪ ಅಷ್ಟೋ ಇಷ್ಟೋ ಸಾಲದ್ದು, ಮಕ್ಳ ಎಜುಕೇಷನ್ದು ಎಲ್ಲ ಅಫರ್ಮೇಷನ್ ಮಾಡ್ತಾ ಏನೋ ಅಷ್ಟೋ ಇಷ್ಟೋ ಒಳ್ಳೆ ಆಯ್ತಾ ಐತೆ ಸ್ವಾಮೀಜಿ ನನಗೆ.
Okay madam.
ಇವಾಗ ಏನು ಅಂದರೆ ಸ್ವಾಮಿ, ಮಗ UPSC coaching ಹೋಯ್ತಾ ಇದ್ದಾನೆ, IAS ಕೋಚಿಂಗ್ಗೆ.
ಹಾಂ ಹಾಂ.
ಅದು ಅವ್ನು ಕಷ್ಟಪಟ್ಟು ಓದ್ತಿದ್ದಾನೆ.
ಹಾಂ ಹಾಂ.
ಏನಂದರೆ ಈಗ ನೀವು ಹೇಳ್ದಂಗೆ ಸ್ವಲ್ಪ ಏನಾದರೂ ಅದ್ರ ಬಗ್ಗೆ ಅಫರ್ಮೇಷನ್ ಇದ್ದರೆ ಹೇಳ್ಕೊಡಿ ಗುರೂಜಿ ನನಗೆ.
ಖಂಡಿತ ಮೇಡಮ್. ಸೊ ಖಂಡಿತವಾಗ್ಲೂ ನಾವೇನು ಅಂದ್ಕೊಳ್ತೇವೋ ಅದೆಲ್ಲವೂ ನಾವು ಹಾಗೇ ಆಗ್ತೇವೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಬಸವಣ್ಣವ್ರು ಹೇಳ್ತಾರೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡ ಅಯನಹುದಯ್ಯ, ನೀನೊಲಿದರೆ ವಿಷವೇ ಅಮೃತ ಮಹೋದಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಿರ್ಪವು ಕೂಡಲ ಸಂಗಮ ದೇವ ಅಂತೇಳಿ.
ಹ್ಞೂ
ಕೊರಡು ಅಂತಂದರೆ ಯಾವುದೋ ಕಟ್ಟಿಗೆ ಅಮ್ಮ, ಅದಕ್ಕೆ ಜೀವ ಏನಿರೋದಿಲ್ಲ.
ಹ್ಞೂ
ನಿರ್ಜೀವವಾಗಿರೋವಂಥ ಒಂದು ಕಟ್ಟಿಗೆಯಲ್ಲಿ ನೀನು ಅದಕ್ಕೆ ಪ್ರಾರ್ಥನೆ ಮಾಡಿದ್ರೆ, ನೀನು ಅಂದ್ಕೊಂಡ್ರೆ, ನೀನು ಶ್ರಮ ಹಾಕಿದ್ರೆ, ಈ ವಿಶ್ವಕ್ರಿಯಾ ತಂತ್ರ ಮಂತ್ರಗಳೆಲ್ಲ ಮಾಡಿದರೆ ಆ ಒಂದು ಕಟ್ಟಿಗೆಯಿಂದ ಜೀವ ಬರುತ್ತೆ ಸೊ ಅಂತಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮಲ್ಲಿ ಜೀವಾತ್ಮ ಇದೆ, ಪರಮಾತ್ಮ ಇದ್ದಾರೆ, ಯೂನಿವರ್ಸ್ ಇದ್ದಾರೆ. ನಾವೇನನ್ನು ಅಂದ್ಕೊಳ್ತೇವೋ ಅಂದುಕೊಂಡು ಅದಕ್ಕೆ ಬೇಕಾಗಿರೋ ಶ್ರಮವನ್ನು ಹಾಕ್ತೇವೋ ಆಗ ಏನೋ ಈಸಿಯಾಗಿ ನಾವು IAS ಎಲ್ಲ ಏನು ಬೇಕಾದರೂ ಆಗ್ಬೋದು. ಸೊ ಖಂಡಿತವಾಗಿಯೂ ನಿಮ್ಮ ಮಗ ಆಗ್ತಾನೆ.
ಹ್ಞೂ
ಪ್ರತಿದಿನ ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಹೇಳಿ. ಗ್ರೀನ್ ಕಲರ್ ಪೆನ್ ತೆಗೆದುಕೊಂಡು ಲೆಫ್ಟ್ ಹ್ಯಾಂಡ್ ಶೋಲ್ಡರ್ ಮೇಲೆ ಇಂಥ ಒಂದು ಜಾಗದಲ್ಲಿ IAS officer, suppose ಅವ್ರ ಹೆಸರು ಸಂತೋಷ್ ಅಂತ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹಾಂ ಹ್ಞೂ
ನಿಮ್ಮ ಮಗನ ಹೆಸರೇನಮ್ಮ?
ಹಾಂ ಜಯಂತ್ ಆರ್ ಗೌಡ ಸರ್.
ಸೊ ಜಯಂತ್ ಅಂದ್ಕೊಳ್ಳಿ. ಸೊ ಜಯಂತ್ ಅಂತ ಬರೀಬೇಕು.
ಹ್ಞೂ ಹ್ಞೂ ಹ್ಞೂ
ಜಯಂತ್ ಕೆಳಗಡೆ IAS officer ಅಂತ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಅವನು ಬರ್ಕೊಳ್ಬೇಕು.
ಹ್ಞೂ
ಸೊ ಆಗೇನಾಗುತ್ತೆ, ದೃಷ್ಟಿ ಒಂದು ಫಿಕ್ಸ್ ಆಗುತ್ತೆ ಅವನಿಗೆ.
ಹ್ಞೂ
ನನ್ನ ಉದ್ದೇಶ ಏನು, ನಾನು ಎದ್ದಿದ್ದ ಉದ್ದೇಶ ಏನು, ಇವತ್ತು ನಾನು ಏನು ಮಾಡಲಿಕ್ಕೆ ಹೊರಟಿದ್ದೇನೆ, ನನ್ನ ಜೀವನದ ಗುರಿ ಏನು.
ಹ್ಞೂ
ಅವನಿಗೆ ಯಾವಾಗ ಈ ಗುರಿ ಒಂದು ಫಿಕ್ಸ್ ಆಗುತ್ತೋ ಖಂಡಿತವಾಗಿಯೂ ಅವನು ಅಂದರೆ ಕಷ್ಟ ಬರಲ್ಲ ಅಂತಲ್ಲ, ಓದೋದಕ್ಕೆ ಸುಲಭ ಆಗ್ಬಿಡುತ್ತೆ ಅಂತಂತಲ್ಲ, ಬಟ್ ಡೆಫಿನೆಟಾಗಿ IAS ಆಗೋದಂತೂ ಗ್ಯಾರಂಟಿ.
ಹ್ಞೂ ಹ್ಞೂ
ಸೊ ಅದಾಗ್ತಾನೆ, ದಯವಿಟ್ಟು ಮಾಡಿ.
ಹ್ಞೂ
ಹಾಗೆ ಅವನಿಗೆ ಊಟ ಕೊಡಬೇಕಂತಂದರೆ, ನೀರು ಕೊಡಬೇಕಂತಂದರೆ ಪ್ರತಿ ಸಮಯದಲ್ಲೂ ಅವನು ಹೇಗೆ ಇರಲಿ, ನೀವು ಪದೇ ಪದೇ ಹೇಳ್ಕೊಳ್ತಿರ್ಬೇಕು, ನನ್ನ ಮಗ ಜಯಂತನು IAS ಆಫೀಸರ್ ಆಗಿ ಈ ಭಾರತ ದೇಶದ, ಈ ಕರ್ನಾಟಕದ ಉತ್ತಮ ಒಳ್ಳೆಯ ದರ್ಜೆಯ ಒಂದು ನಾಯಕನಾಗಿದ್ದಕ್ಕೆ, ಲೀಡರ್ ಆಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಬ್ಲೆಸ್ ಮಾಡಿ ಮಾಡಿ ಕೊಡಬೇಕು.
ಹ್ಞೂ ಹ್ಞೂ.
ಹ್ಞೂ.
ತಾಯಿಯ ತಂದೆಯ ಆಶೀರ್ವಾದ ಬಹುದೊಡ್ಡದು ಮಕ್ಕಳಿಗೆ. ತುಂಬ ಆಶೀರ್ವಾದ ಮಾಡಿ ಕೇಳ್ಕೊಳ್ಳಿ, ಖಂಡಿತವಾಗಿಯೂ ಆಗುತ್ತೆ.
ಹ್ಞೂ.
ಆಮೇಲೆ ನಿಮ್ಮ ಕರ್ಮ ಕಳೆದಿರೋದಕ್ಕೆ ನೀವು ಯೂಟ್ಯೂಬ್ ಆದರೂ ನೋಡ್ತಿದ್ದೀರಾ, ದಯವಿಟ್ಟು ಪಾಲನೆ ಮಾಡಿ, ಬಿಸ್ನೆಸ್ ಮಾಡಿ.
ಅಯ್ಯೋ ಸರ್.
ಸೊ ನಾವು ಕೆಲಸ ಮಾಡ್ತಿದ್ರೆ ತುಂಬ ಕಷ್ಟ.
ಹ್ಞೂ.
ಸೊ ಯಾವರಿಂದ ಫೋನ್ ಮಾಡ್ತಿದ್ರು ನನಗೆ ಗೊತ್ತಿಲ್ಲ. ಅಲ್ಲಿ ಅವಕಾಶಗಳೇನಿದೆಯೋ ನೋಡಿ ಕಲಿತು ದಯವಿಟ್ಟು ವ್ಯಾಪಾರ ಮಾಡಿ, ದುಡ್ಡು ಸಂಪಾದನೆ ಮಾಡಿ, ಶ್ರೀಮಂತರಾಗಿ.
ಹ್ಞೂ.
Okay. Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.